ಸಮಯಕ್ಕೆ ಸರಿಯಾಗಿ ನಮಾಜ್ ಮಾಡಬೇಕು. ಕಡ್ಡಾಯವಾದ ನಮಾಜ್ ಇದೆಯಲ್ವ, 5 ವಕ್ತಿನ ನಮಾಜ್, ಈ ನಮಾಜ್ಗಳನ್ನು ಸಮಯಕ್ಕೆ ಸರಿಯಾಗಿ ಮಾಡಿದ್ರೆ, ಸಮಯಕ್ಕೆ ಅಂದರೆ ಅಜಾನ್ ಆದ ತಕ್ಷಣ ಹೆಚ್ಚೇನು ದೀರ್ಘಿಸದೆ ತಕ್ಷಣ ನಮಾಜ್ ಮಾಡುವಂತಹ ಚಾಳಿ ಒಬ್ಬ ವ್ಯಕ್ತಿಗಿದ್ರೆ ಆತನಿಗೆ ಅಲ್ಲಾಹನು 9ರಷ್ಟು ಮಹತ್ವವನ್ನು ನೀಡ್ತಾನೆ, 9ರಷ್ಟು ಗೌರವವನ್ನು ಅಲ್ಲಾಹು ತಾಲ ಆತನಿಗೆ ನೀಡ್ತಾನೆ. ಯಾವುದೆಲ್ಲ ಅಂತ ಗೊತ್ತಾ? ಪ್ರಥಮವಾಗಿ ಅವ್ವಲ್ ವಕ್ತಿನಲ್ಲಿ ಒಬ್ಬ ವ್ಯಕ್ತಿ ನಮಾಜ್ ಮಾಡುವುದಾದರೆ ಆತನಿಗೆ ಲಭಿಸುವಂತಹ ಒಂದನೆಯ ಮಹತ್ವವಾಗಿದೆ ಅಲ್ಲಾಹನ ಪ್ರೀತಿ, ಅಲ್ಲಾಹನ ಇಷ್ಟ ಆ ವ್ಯಕ್ತಿಗೆ ಲಭಿಸ್ತದೆ. ಅಲ್ಲಾಹನ ಇಷ್ಟ ಒಬ್ಬ ವ್ಯಕ್ತಿಗೆ ಲಭಿಸಿದರೆ ಮತ್ತೆ ಆತನಿಗೆ ಹೆದರಬೇಕಾದಂತಹ ಯಾವುದೇ ಅವಶ್ಯಕತೆ ಇಲ್ಲ. ಒಂದನೆಯ ಮಹತ್ವ ಅದು. ಎರಡನೆಯದಾಗಿ, ನ್ಯೂನ್ಯತೆ ಇಲ್ಲದಂತಹ ಶರೀರವನ್ನಾಗಿ ಅಲ್ಲಾಹು ತಾಲ ಆತನ ಶರೀರವನ್ನು ಮಾಡ್ತಾನೆ. ಯಾವುದೇ ಮಾರಕವಾದಂತಹ ರೋಗ ಆತನ ಅಂಗಾಂಗಗಳಿಗೆ ಬರೋದಿಲ್ಲ. ಆತನ ಶರೀರ ಪರಿಪೂರ್ಣವಾಗಿಯೂ ಕೂಡ ನ್ಯೂನ್ಯತೆ ಮುಕ್ತವಾದಂತಹ ಶರೀರವಾಗಿ ಮಾರ್ಪಾಡಾಗ್ತದೆ. ಯಾವಾಗ? ಸಮಯಕ್ಕೆ ಸರಿಯಾಗಿ ನಾವು ನಮಾಜ್ ಮಾಡಿದರೆ. ಮೂರನೆಯದಾಗಿ, ಪ್ರತ್ಯೇಕವಾದಂತಹ ಕಾವಲು ಅಲ್ಲಾಹು ತಾಲ ನೀಡುತ್ತಾನೆ ಮಲಾಯಿಕತ್ಗಳಿಂದ. ಮಲಾಯಿಕತ್ಗಳ ಕಾವಲು, ಮಲಾಯಿಕತ್ಗಳ ಹಿಫಾಜತ್ ನಮಗೆ ಸಿಗ್ತದೆ. ಇದಾಗಿದೆ ಮೂರನೆಯ ಒಂದು ಮಹತ್ವ. ನಾಲ್ಕನೆಯದಾಗಿ, ಮನೆಯಲ್ಲಿ ವಿಶೇಷವಾದಂತಹ ಒಂದು ಬರಕತ್ ಅಲ್ಲಾಹು ತಾಲ ನೀಡ್ತಾನೆ. ಮನೆಯಲ್ಲಿ ವಿಶೇಷವಾದಂತಹ ಬರಕತ್, ಐಶ್ವರ್ಯ, ಬರಕತ್ ಅಂದರೆ ಐಶ್ವರ್ಯ ಅಲ್ಲಾಹು ತಾಲ ನೀಡ್ತಾನೆ. ಐದನೇದಾಗಿ, ಆ ವ್ಯಕ್ತಿಯ ಚಹರೆ ಸಾಲಿಹ್ಗಳ ಚಹರೆಯಂತಿರ್ತದೆ. ಅಂದರೆ ಆ ವ್ಯಕ್ತಿಯ ಮುಖದಲ್ಲಿ ಏನೋ ಒಂದು ಈಮಾನಿನ ಕಳೆ, ಒಂದು ಈಮಾನಿನ ಪ್ರಭೆ ಬರ್ತಾ ಇರ್ತದೆ. ಅವರನ್ನು ನೋಡಿದ್ರೆ ಸಾಕು, ನಾವು ಕೂಡ ಉತ್ತಮರಾಗಬೇಕು ಎಂಬಂತಹ ಭಾವನೆ ನಮ್ಮಲ್ಲಿ ಹುಟ್ಟಿಕೊಳ್ಳುತ್ತದೆ. ಯಾವಾಗ? ಸಮಯಕ್ಕೆ ಸರಿಯಾಗಿ ನಮಾಜ್ ಮಾಡುವಂತಹ ವ್ಯಕ್ತಿಗಳಿಗೆ ಸಿಗುವಂತಹ ಪ್ರತಿಫಲವಾಗಿದೆ ಇದು. ಆರನೆಯದಾಗಿ, ಸಮಯಕ್ಕೆ ಸರಿಯಾಗಿ ನಮಾಜ್ ಮಾಡುವವರ ಹೃದಯವು ಮೃದುಲವಾಗ್ತದೆ, ಕೋಮಲವಾದಂತಹ ಹೃದಯವಾಗಿ ಮಾರ್ಪಾಡಾಗ್ತದೆ. ಅವರಿಗೆ ಯಾರೊಂದಿಗೂ ಕೂಡ ವಿದ್ವೇಷ ಬರೋದಿಲ್ಲ. ಯಾರು ಏನೇ ಹೇಳಿದರೂ ಕೂಡ ಅವರ ಮನಸ್ಸಿಗೆ ಅದು ತಾಗುವುದೂ ಇಲ್ಲ. ಎಲ್ಲರೊಂದಿಗೂ ಕೂಡ ಪ್ರೀತಿಯನ್ನು ಮಾತ್ರ ನೀಡಲಿಕ್ಕೆ ಅವರಿಂದ ಸಾಧ್ಯವಾಗ್ತದೆ ಅಂತ. ಏಳನೆಯದ್ದಾಗಿ, ಸಿರಾತ್ ಸೇತುವೆ ಇದೆಯಲ್ವಾ? ಸಿರಾತ್ ಸೇತುವೆ ಏನಂತ ಹೇಳ್ತೇವೆ? ಪುಲ್ ಸಿರಾತ್. ಆ ಸಿರಾತ್ ಸೇತುವೆಯನ್ನು ಮಿಂಚಿನ ವೇಗದಲ್ಲಿ ದಾಟಲು ಸಾಧ್ಯವಾಗ್ತದೆ. ಯಾರಿಗೆ? ಸಮಯಕ್ಕೆ ಸರಿಯಾಗಿ ನಮಾಜ್ ಮಾಡುವಂತಹ ವ್ಯಕ್ತಿಗೆ ಸಿರಾತ್ ಸೇತುವೆಯನ್ನು ಮಿಂಚಿನ ವೇಗದಲ್ಲಿ ದಾಟಲು ಸಾಧ್ಯವಾಗ್ತದೆ. ಎಷ್ಟು ದೂರವಿದೆ ಸಿರಾತ್ ಸೇತುವೆ ಗೊತ್ತಿದೆ ನಿಮಗೆ?
15,000 ವರ್ಷ ನಡೆದು ಸಂಚರಿಸಬೇಕಾದಂತಹ ಅಷ್ಟೊಂದು ವಿಶಾಲವಾದಂತಹ ಸಿರಾತ್ ಸೇತುವೆಯ ಮೇಲೆ ಮಿಂಚಿನ ವೇಗದಿಂದ ನಡೀಲಿಕ್ಕೆ ಸಾಧ್ಯವಾಗ್ತದೆ. ಯಾರಿಗೆ? ಯಾರಿಗೆ? ನಮಾಜನ್ನು ಸಮಯಕ್ಕೆ ಸರಿಯಾಗಿ ಮಾಡುವಂತಹ ವ್ಯಕ್ತಿಗಳಿಗೆ. ಎಂಟನೆಯದ್ದಾಗಿ, ಅಲ್ಲಾಹನ ಭಯಾನಕವಾದಂತಹ ನರಕದಿಂದ ಅಲ್ಲಾಹು ನಮ್ಮನ್ನು ಮೋಚಿಸುತ್ತಾನೆ. ಒಂಬತ್ತನೆಯದಾಗಿ, ಅಲ್ಲಾಹು ನಮ್ಮನ್ನು ಸ್ವರ್ಗಕ್ಕೆ ಕಳಿಸುತ್ತಾನೆ. ಈ 9ರಷ್ಟು ಮಹತ್ವಗಳು ಯಾರಿಗೆ ಲಭಿಸ್ತದೆ? ಸಮಯಕ್ಕೆ ಸರಿಯಾಗಿ ನಮಾಜ್ ಮಾಡುವಂತಹ ವ್ಯಕ್ತಿಗೆ. ನಮಾಜನ್ನು ಕಜಾ ಮಾಡದೆ ಅಜಾನ್ ಕೇಳಿದ ತಕ್ಷಣ ನಮಾಜ್ ಮಾಡುವಂತಹ ಒಂದು ಚರ್ಯೆ ನಮ್ಮದಾಗಬೇಕು.